ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ನನ್ನ ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ಮಕರ ರಾಶಿಯವರ ಏಪ್ರಿಲ್ ಫಿಫ್ಟೀನ್ ಟು ತರ್ಟಿವರೆಗಿನ ಲವ್ ಲೈಫ್ ಮತ್ತು ಕೆರಿಯರ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಮಕರ ರಾಶಿಯವರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಏಟ್ ಆಫ್ ಕಪ್ಸ್ ಬಂದಿದೆ. So sun in fourth house ಅಂತ ಹೇಳ್ತೀವಿ. ಸೂರ್ಯ ನಾಲ್ಕನೇ ಮನೇಲಿರೋದ್ರಿಂದ first card eight of cups ಬಂದಿರೋದ್ರಿಂದ ಲೈಕ್ ನೀವು ಜನನ ಇನ್ವೈಟ್ ಮಾಡ್ತೀರಾ ಮನೆಗೆ, ಫ್ಯಾಮ್ಲಿ ಫ್ರೆಂಡ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಲೈಕ್ ಏನೋ ಒಂದು ಸೋಷಲ್ ಗ್ಯಾದ್ರಿಂಗ್ ಥರ ಬಾರ್ಬಿಕ್ಯೂ ಮಾಡ್ಬೋದು, ಸಮಥಿಂಗ್ ಲೈಕ್ ಟೀ ಪಾರ್ಟಿ ಅಂತ ಅಂದ್ಕೊಳ್ಳಿ, ಸಮಥಿಂಗ್ ಒಟ್ನಲ್ಲಿ ನಿಮ್ಮ ಮನೆಗೆ ಜನ ಬರ್ತಾ ಇದ್ದಾರೆ ಅಂತ ಹೇಳ್ತೀನಿ. ಜುಪಿಟರ್ ಇನ್ ಸಿಕ್ಸ್ತ್ ಹೌಸ್, ಯಾವಾಗ ನೋಡಿ ಗುರು ಆರನೇ ಮನೇಲಿ ಬಂದಾಗ, ಆರನೇ ಮನೆ ಏನು ಹೇಳ್ತೀವಿ ಅಂದರೆ ಸ್ಟ್ರಗಲ್, ಡಿಸೀಸಸ್ ಮತ್ತು ಎನಿಮಿ ಪ್ಲೇಸ್ ಅಂತ ಹೇಳ್ತೀವಿ ಪ್ಲ್ಯಾನೆಟ್ ವೈಸ್ ನೋಡೋದಾದರೆ, ಹೌಸ್ ವೈಸ್ ಕೂಡ. ಸೊ ಫೈನಾನ್ಷಿಯಲ್ ಸ್ಟ್ರಗಲ್ ಹೇಳ್ತೀನಿ, ಡಿಸೀಸಸ್ ಅಂದರೆ ಹೆಲ್ತ್ ಪ್ರಾಬ್ಲಮ್ ಬರ್ಬೋದು, ಎನಿಮೀಸ್ ಜಾಸ್ತಿ ಆಗ್ಬೋದು, ಇವನ್ ವರ್ಕ್ ಪ್ಲೇಸಲ್ಲೂ ಕೂಡ ಎನಿಮೀಸ್ ಹೇಳ್ತೀನಿ, ಇನ್ ಜನರಲ್ ಲೈಫಲ್ಲೂ ಕೂಡ ನಿಮಗೆ ಶತ್ರುಗಳು ಹುಟ್ಕೊಳ್ಬೋದು ಅಂತ ಹೇಳ್ತೀನಿ ನನ್ನ ಮಕರ ರಾಶಿಯವ್ರಿಗೆ. ಸೆಕೆಂಡ್ ಕಾರ್ಡ್ ನನಗೆ ನೈಟ್ ಆಫ್ ವಾಂಡ್ಸ್ ಬಂದಿದೆ. Knight of Wands like slow moving ಸ್ಯಾಟರ್ನ represent ಮಾಡುತ್ತೆ ಅಂತ ಹೇಳ್ತೀವಿ. ರೀಸೆಂಟ್ಲಿ ನೀವು ನಿಮ್ಮ ಸಾಡೆ ಸಾತಿನ ಮುಗಿಸಿದ್ದೀರಾ ಅಂತ ಹೇಳ್ಬೋದು. ಇನ್ ಕೇಸ್ ಏನೋ for example rushing into something ಅಂತ ಹೇಳ್ತೀವಿ, ತುಂಬ ರಶ್ ಮಾಡ್ಕೊಂಡು ಹೋಗ್ತೀರಾ ಬಟ್ ಕ್ಯಾನ್ಸಲ್ ಮಾಡ್ತೀರಾ. ಲೈಕ್ ಫಾರ್ ಎಕ್ಸಾಂಪಲ್ ಏನೋ ಆನ್ಲೈನ್ ಶಾಪಿಂಗು, ಕಾರ್ಟಲ್ಲಿ ಎಲ್ಲ ಆಪ್ಷನ್ಸ್ನ ಏನೇನು ತೊಗೊಳ್ಬೇಕು, ಏನೇನು ಬೈ ಮಾಡಬೇಕು ಅನ್ನೋದನ್ನು ಕಾರ್ಟಲ್ಲಿ ಹಾಕಿರ್ತೀರ, ಬಟ್ ಇನ್ನೇನು ಬೈ ಮಾಡಬೇಕು ಅಂದಾಗ ನೀವು ಕ್ಯಾನ್ಸಲ್ ಮಾಡ್ತೀರಿ, ಇವಾಗೇನು ಇದರ ಅವಶ್ಯಕತೆ ಇಲ್ಲ. ಫಾರ್ ಎಕ್ಸಾಂಪಲ್ ಏನೋ ಒಂದು ಕೆಲಸ ಸ್ಟಾರ್ಟ್ ಮಾಡಬೇಕು ಅಂತೀರ, ಸ್ಟಾಪ್ ಮಾಡ್ತೀರಾ ಅಂತ ಹೇಳ್ಬೋದು. ಯಾರಿಗೂ ಮೆಸೇಜೆಲ್ಲ ಟೈಪ್ ಮಾಡಿರ್ತೀರ ಬಟ್ ಸೆಂಡ್ ಮಾಡಲ್ಲ, ಸೊ ಡಿಲೀಟ್ ಮಾಡ್ತೀರಾ ಪುನಃ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಎಷ್ಟು ಸರಿ ಅಥವಾ ನಾನು ಹೇಳಿರೋದು ಎಷ್ಟು ರೆಸೊನೇಟ್ ಆಯಿತು ಅಂತ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಇನ್ ಕೇಸ್ ನಿಮಗೆ ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ ಅದಕ್ಕೆ ಕೆಲವು ಚಾರ್ಜಸ್ ಇದೆ. Astrology ಮತ್ತು ಟ್ಯಾರೋ ಕಾರ್ಡ್ ಎರಡರ ಮುಖಾಂತರ ನಾನು ರೀಡಿಂಗ್ನ ಮಾಡ್ತೀನಿ. ಸೊ ಕಮೆಂಟ್ ಮಾಡಿ ಪರ್ಸ್ನಲ್ ರೀಡಿಂಗ್ ಅಂತ, ಖಂಡಿತ ನಾನು ವಾಟ್ಸಪ್ ನಂಬರ್ನ ಸೆಂಡ್ ಮಾಡ್ತೀನಿ. ನೆಕ್ಸ್ಟ್ ಕಾರ್ಡ್ ನನಗೆ ಲೈಕ್ ಟೂ ಆಫ್ ಪೆಂಟಿಕಲ್ಸ್ ಬಂದಿದೆ. ಆಲ್ರೆಡಿ ಹೇಳಿದೆ ನಾನು, ಸಮಥಿಂಗ್ ಕ್ಯಾನ್ಸಲ್ ಮಾಡ್ತೀರಾ ನೀವು ಅಂತ. ವಾಕಿಂಗ್ ಅವೇ ಫ್ರಮ್ ಸಮ್ಮನ್ ಅಂತ ಹೇಳ್ತೀನಿ. ಟೂ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ ಯಾರ ಜೊತೆನೋ ರಿಲೇಷನ್ಶಿಪ್ಪಲ್ಲಿ ಇದ್ರಿ, ಅವ್ರು ಸರಿ ಹೊಂತಿಲ್ಲ, ಅವರಿಂದ ದೂರ ಹೋಗ್ತೀರಾ ಅಂತ ಹೇಳ್ಬೋದು. ಮೋರ್ ಚಾಲೆಂಜಿಂಗ್ ಅಂತ ಹೇಳ್ಬೋದು. ಅನ್ಸಪೋರ್ಟಿವ್ ಎನರ್ಜಿ, ಅನ್ಕೋಪರೇಟಿವ್ ಎನರ್ಜಿ ಅಂತ ಹೇಳ್ತೀವಿ. ನೀವೇನು ಹೇಳಿದ್ರು ಅವ್ರು ಉಲ್ಟಾ ಹೇಳ್ತಾರೆ, ನೀವೇನೇ ಹೇಳಿದರೂ ಅವರು ಕನ್ವಿನ್ಸ್ ಆಗಲ್ಲ ಅಂತ ಹೇಳ್ಬೋದು. ಇನ್ನೂ ಎರಡು ತಿಂಗಳು ಮಾರ್ಸ್ ಅಂದರೆ ಮಂಗಳ ಇರೋದ್ರಿಂದ ಲೈಕ್ ಫೋರ್ ಡಿಗ್ರಿಯಿಂದ ನೋಡೋದಾದರೆ ಚಾಲೆಂಜಿಂಗ್ ಅಂತ ನಾನು ಹೇಳ್ತೀನಿ. ನಾನು ಡಿಗ್ರೀಸ್ ವೈಸು ನೋಡಿ ಹೇಳ್ತೀನಿ. ನೀವು ಬೇರೆ ಅಸ್ಟ್ರಾಲಜರ್ನ, ಬೇರೆ ಟ್ಯಾರೋ ರೀಡರ್ ಜೊತೆ ನನ್ನನ್ನು ಕಂಪೇರ್ ಮಾಡಬೇಡಿ ಅಂತ ಹೇಳ್ತೀನಿ. ನಾನು ಸನ್ ಸೈನ್ ನೋಡಿ ರೀಡಿಂಗ್ನ ಮಾಡ್ತೀನಿ, ಟ್ಯಾರೋ ಕಾರ್ಡ್ಸ್ನು ಕೂಡ ಹಾಗೆ ತೆಗಿಯೋದು. ಸೊ ಟ್ಯಾರೋ ಅಲ್ಲಿ ಮೂನ್ ಆ್ಯಂಡ್ ಸನ್ ಎರಡೂ ರೆಸೊನೇಟ್ ಆಗುತ್ತೆ. ಇನ್ ಕೇಸ್ ನೀವು ಪರ್ಸ್ನಲ್ ರೀಡಿಂಗ್ ತೊಗೊಂಡ್ರೆ ನಾನು sun sign with tarot reading ಮಾಡ್ತೀನಿ. ಡೇಟ್ ಆಫ್ ಬರ್ತ್ ಕರೆಕ್ಟ್ ಇರಬೇಕು ಅಷ್ಟೇ. ಫೋರ್ತ್ ಕಾರ್ಡ್ ನನಗೆ ಏಟ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಎಮೋಷ್ನಲಿ ಡ್ರೈನ್ಡ್ ಅಂತ ಹೇಳ್ತೀನಿ. ಮೇ ಬಿ ನಿಮ್ಮ ಸಿಬ್ಲಿಂಗ್ಸ್ ಫಾದರ್ ಹೆಲ್ತ್ ಏನಾದರೂ ಡಿಸ್ಟರ್ಬೆನ್ಸ್ ಆಗ್ಬೋದು, ಅವ್ರ ಜೊತೆ ರಿಲೇಷನ್ಶಿಪ್ ಎಕ್ಸಾಸ್ಟೆಡ್ ಅಂತ ಅನ್ನಿಸ್ಬೋದು. ಕೇತು ಇನ್ ಸೆವೆಂತ್ ಹೌಸ್ ಅಂದರೆ ಕೆರಿಯರ್ will be challenged ಅಂತ ಹೇಳ್ಬೋದು. ನನಗೆ ಗೊತ್ತು ಬ್ಯುಸಿಯಾಗಿದ್ದೀರಾ, ನೀವು ಕೆಲಸ ಮಾಡ್ತೀರಾ, ಲೈಕ್ ಬಟ್ ಏನು ಸಿಂಗಲ್ ಒಂದಿನನೂ ಡ್ರಾಪ್ ಮಾಡೋಂಗಿಲ್ಲ ನಿಮ್ಮ ಕೆಲಸ, ನಿಮ್ಮ ಜಾಬ್, ನಿಮ್ಮ business, anything. But health issues ಅಂತ ನೀವು ರಜೆ ತೊಗೊಳ್ಳೋ ಅಂಥ ಚಾನ್ಸಸ್ ಇದೆ. ಫಿಫ್ತ್ ಕಾರ್ಡ್ ನನಗೆ ನೈನ್ ಆಫ್ ವಾಂಡ್ಸ್ ಬಂದಿದೆ. ಲೈಕ್ ನೀವು ಪರ್ಸನ್ನ, ಯಾವ ವ್ಯಕ್ತಿನ ಬಿಡಬೇಕು, ಬ್ರೇಕಪ್ ಮಾಡ್ಕೊಳ್ಬೇಕು, ಅವರಿಂದ ದೂರ ಇದ್ದೀರೋ, ಆಲ್ರೆಡಿ ಸಪ್ರೇಟೆಡ್ ಆಗಿದ್ರು, you have a soft spot ಅಂತ ಹೇಳ್ತಾ ಇದೆ. ಮನಸ್ಸಲ್ಲಿ ಏನೋ ಅವ್ರಿಗೊಂದು ಜಾಗ ಇದೆ, ಪ್ಲೇಸ್ ಇದೆ ಅಂತ ಹೇಳ್ಬೋದು. ಬ್ಲೇಮ್ ಮಾಡೋಕ್ಕಾಗಲ್ಲ. ಯಂಗರ್ ಪರ್ಸನ್ ಜೊತೆ ಕನೆಕ್ಟ್ ಆಗಿರ್ಬೋದು, ಮೇ ಬಿ ಅವರು ಸಿಂಹರಾಶಿಯವರಾಗಿರ್ಬೋದು ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಯಾವುದೇ ರಾಶಿ ಆಗಿರ್ಬೋದು. ಸೊ ಕೆಲವ್ರಿಗೆ ಕಾರ್ಡ್ ಎದ್ದು ಕಾಣ್ತಾ ಇದೆ. ಚೂಸ್ ಅನ್ ಒನ್ಸ್ ಅಂತ ಹೇಳ್ತೀವಿ. ಲೈಕ್ ಯಾರಿಗೂ ನಿಮ್ಮ ಮೇಲೆ ಟೂ ಮಚ್ ಹೇಟ್ ಇದೆ ಅಂತ ಹೇಳ್ಬೋದು. ಲೈಕ್ ಅದರ್ ಪರ್ಸನ್ ಫ್ಯಾಮ್ಲಿ ಮೆಂಬರ್ಸ್ಗಾಗಿರ್ಬೋದು, ಕ್ರಾಸ್ ವಾಚರ್ಸಿಗಾಗಿರ್ಬೋದು, ಗ್ರಜ್ ಇದೆ ಅಂತ ಹೇಳ್ಬೋದು. ಸಿಕ್ಸ್ ಕಾರ್ಡ್ ನನಗೆ ಸಿಕ್ಸ್ ಆಫ್ ಕಪ್ಸ್ ಬಂದಿದೆ. ಮೇ ಬಿ ವರ್ಕ್ ಲೈಫಲ್ಲೂ ಗ್ರಜ್ ಇಟ್ಕೊಂಡಿದ್ದಾರೆ. ಸೊ ಇನ್ ಕೇಸ್ ನೀವು ಸಪ್ರೇಟೆಡ್ ಆಗಿದ್ದರೆ, ಬ್ರೇಕಪ್ ಆಗಿದ್ದರೆ, ಸಿಕ್ಸ್ ಆಫ್ ಕಪ್ಸ್ ಇರೋದ್ರಿಂದ ರಿಯೂನಿಯನ್ ಹೇಳ್ತೀನಿ, ರೀಕನ್ಸಿಲೇಷನ್ ಹೇಳ್ತೀನಿ. ನೀವು ಅವ್ರ ಲೈಫಲ್ಲಿ ಮತ್ತೆ ಹೋಗ್ಬೋದು ಅಥವಾ ಅದರ್ ಪರ್ಸನ್ ಬ್ಯಾಕ್ ಆಗ್ಬೋದು ನಿಮ್ಮ ಲೈಫಲ್ಲಿ ಅಂತ ಹೇಳ್ಬೋದು. You have a side hustle ಅಂತ ಹೇಳುತ್ತೆ. ಜಾಬ್ ಬಿಟ್ಬಿಟ್ಟು ಸೈಡಲ್ಲಿ ಏನಾದರೂ ಸೈಡ್ ಹಸಲ್ಸ್ ಇರ್ಬೋದು, ಲೈಕ್ ಇನ್ಕಮ್ಗೆ ಅಂತ ಹೇಳ್ಬೋದು. Reason why hard work is needed ಅಂತ ನಾನು ಹೇಳ್ತೀನಿ. ಇವನ್ ಸಾಡೆ ಸಾತಿ ಎಂಡಾಗಿದ್ದರೂ ನಿಮಗೆ ಚಾಲೆಂಜಸ್ ಇದೆ ಅಂತ ನಾನು ಹೇಳ್ತೀನಿ. ಏಯ್ತ್ ಹೌಸಲ್ಲಿ ಎಕ್ಲಿಪ್ಸ್ ಆಗಿದ್ದರೆ three to three to four ಮಂತ್ಸ್ವರೆಗೂ challenging ಅಂತ ನಾವು ಹೇಳ್ತೀವಿ. ಗ್ರಹಣ ಆಲ್ರೆಡಿ ಆಗೋಗಿದ್ದರೂ ಅದರ effect three to four months ಇರುತ್ತೆ. ಲೈಕ್ ಮಾರ್ಸಿಂದ ಕೂಡ ನಿಮಗೆ ಫೋರ್ ಡಿಗ್ರಿಯಲ್ಲಿ ಸ್ವಲ್ಪ ರಿಲೇಷನ್ಶಿಪ್ಪಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ಬೋದು. ಅನ್ಕೋಆಪ್ರೇಟಿವ್ ಇದ್ದಾರೆ ಅವರು, ಕೋಪ್ರೇಟ್ ಮಾಡಲ್ಲ ನಿಮಗೆ ಅನಿಸ್ಬೋದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕ್ರಿಯೇಟ್ ಆಗ್ಬೋದು, ಮಿಸ್ಕಮ್ಯುನಿಕೇಷನ್ಸ್ ಆಗ್ಬೋದು ಅಂತ ಹೇಳ್ತೀನಿ. ವರ್ಕ್ ಲೈಫ್ ಆ್ಯಂಡ್ ಲವ್ ಲೈಫ್ಗೂ ನಾವು ಫಿಫ್ತ್ ಹೌಸ್ ನೋಡೋದ್ರಿಂದ ಫಿಫ್ತ್ ಹೌಸ್ ಕೂಡ ಕೆರಿಯರ್ ಆ್ಯಂಡ್ ಬಿಸ್ನೆಸ್ ಆಗಿರಲಿ, ಏನೇ ಆಗಿರಲಿ, ಲೈಕ್ ನಿಮ್ಮ ವರ್ಕ್ ಲೈಫಲ್ಲೂ ಕೂಡ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ಬೋದು, ಮಿಸ್ ಆಪರ್ಚುನಿಟೀಸ್ ಆಗ್ಬೋದು ಅಂತ ಹೇಳ್ತೀನಿ. ಸ್ವಲ್ಪ ಕೇರ್ಫುಲ್ ಆಗಿರಿ ಹೆಲ್ತ್ ವಿಷಯದಲ್ಲಿ ಅಂತ ನಾನು ಹೇಳ್ಬೋದು. Thank you.